ಏನು ಇವತ್ತು ನಮ್ಮ ಕಪ್ಪಲಮಡುಗು ಪಂಚಾಯಿತಿಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಹಿರಿಯರು ಮುಖಂಡರು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ. ಇವತ್ತು ಬಂದಿರತಕ್ಕಂಥ ಕಾರಣ ಏನಂದರೆ, ಈ ಎಲ್ಲ ಕಡೆ ದೀರ್ಘ ಸುಮಂಗಲಿ ಭವ ಎಲ್ಲ ಪಂಚಾಯತಿಯಲ್ಲಿ ಮಾಡಿದ್ದಾರೆ. ನಮ್ಮ ಪಂಚಾಯತಿಯಲ್ಲಿ ಮಾಡಬೇಕು ಅಂತ ಹೊಸದಾಗಿ ಈ ಸರಿ ಹೊಸದಾಗಿ ಊರೂರು ಬೂತ್ ಬೂತು ಬಂದು ಫಸ್ಟು ಸಭೆಯನ್ನು ನಡೆಸಿ ಮತ್ತು ದಿನಾಂಕವನ್ನು ನಿಗದಿಪಡಿಸಿ ಪಂಚಾಯತಿ ಮೂಲಕ ಎರಡು ಪಂಚಾಯತಿ ಸೇರಿಸಿ ಒಂದು ಕಡೆ ಮಾಡಬೇಕು ಅಂತ ನಮ್ಮ ಆದಿನಾರಾಯಣನವರು ತೀರ್ಮಾನಿಸಿ ಎಲ್ಲ ಇದೇ ಈ ನಮ್ಮ ಪಂಚಾಯತಿಯಲ್ಲಿ ಮೊದಲನೇ ಸಾರಿ ಕಪ್ಪಲಮಡುಗು ಪಂಚಾಯತಿ ಪದ್ಮಘಟ್ಟಕ್ಕೆ ಇವತ್ತು ಫಸ್ಟು ಭೇಟಿಯಾಗಿ ಉದ್ದೇಶಿಸಿ ಎಲ್ಲರನ್ನೂ ಮಾತಾಡಿಸ್ಬೇಕಂತ ಬಂದಿದ್ದಾರೆ. ಇವತ್ತು ನಮ್ಮ ಊರವರ ಅಲ್ಲಿ ವಿನಂತಿ, ಎಲ್ಲರೂ ನಮ್ಮ ಆದಿನಾರಾಯಣವರು ಹೋದ ಸಲ ನಿಂತು ನಿರಾಶ್ರಿತರಾಗಿದ್ದಾರೆ. ಈ ಸತಿ ಸ್ವಲ್ಪ ಉದ್ದೇಶಿಸಿ ಎಲ್ಲರೂ ಗಟ್ಟಿಯಾಗಿ ನಿಂತ್ಕೊಂಡು ಅವ್ರಿಗೆ ಬೆಂಬಲಿಸಬೇಕಂತ ನನ್ನಲ್ಲಿ ವಿನಂತಿ ಮಾಡ್ಕೊತೀನಿ. ಏನು ಈ ಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲರೂ ಮುಖಂಡರಿಗೂ ಒಂದು ನಮಸ್ಕಾರ. ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಅಂತ ಆದಿನಾರಾಯಣರನ್ನವ್ರಿಗೆ ಹಾಗೂ ಅದೇ ರೀತಿ ನಮ್ಮ ತಾತ ಗಂಗರೆಡ್ಡಣ್ಣ ಸಹ ಅವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಮಲಿಂಗಾರೆಡ್ಡಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಕಪ್ಪಲಮಡುಗು ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ನಮ್ಮ ರಾಜೇಂದ್ರಣ್ಣ ಅವರು ಹಾಗೂ ಮತ್ತು ನಮ್ಮ ದಿವಂಗತ ನೀಲ್ಕಂಠಗೌಡಣ್ಣವರು ತಮ್ಮಾದಂಥ ಸರ್ವಜ್ಞಗೌಡಣ್ಣವರು ಬಂದಿದ್ದಾರೆ, ಅವರೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಬಂದಿರುವಂಥ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಮುಖಂಡರಿಗೂ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರಿಗೂ ಸಹ ಈ ಕಪ್ಪಲಮಡುಗು ಗ್ರಾಮಸ್ಥರಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.